ಅಂಗೈಯಷ್ಟು ಕೈಯಷ್ಟು.
ಅಲ್ವಾ? ಇಡೀ ಒಂದು ಕೈ ಮುಷ್ಟಿ ಹಿಡಿದಷ್ಟು.
ಹೌದೌದು.
ಇಷ್ಟು ಸಣ್ಣ ಗಿಡದಲ್ಲೇ ಮಾವಿನಕಾಯಿ.
ನೋಡಿ, ಹಣ್ಣಾಗಿದೆ, ನಿಮಗೆ ಬೇಕಾಗಿರುವಂಥದ್ದು.
<laughs> ಈ ರೀತಿ ಒಂದೊಂದು ಗೊಂಚಲನ್ನ, ಈ ರೀತಿ ಸೀತಾಫಲವನ್ನ, ಮಾವಿನಕಾಯಿ ಚಿಕ್ಕನ್ನ ನಮ್ಮದೇ ತೋಟದಿಂದ <laughs> ತೆಗೆದು ತಿನ್ನೋದಂದ್ರೆ ಅದರ ಮಜಾನೇ ಬೇರೆ. ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಯತೀಶ್ ಕಿದಿಯೂರವರ ಬಾಟಲ್ ಗಾರ್ಡನ್ ಅನ್ನ ನೋಡಿ ಆಯ್ತು. ಈಗ ನೋಡಿ, ಇದು ಟೆರೆಸ್ ಗಾರ್ಡನ್. ಸೊ ನಮಗೆ ಸಾಮಾನ್ಯ ನಮಗೆಲ್ರಿಗೂ ಕೂಡ ನಮ್ಮ ಮನೆಯಲ್ಲೇ ನಾವು ಹಣ್ಣುಗಳನ್ನು ಬೆಳಿಬೇಕು, ತರಕಾರಿ ಬೆಳಿಬೇಕು, ನಾವು ಅದರಿಂದನೇ ನಾವು ಉಪಯೋಗಿಸಬೇಕು ಅನ್ನುವಂತಹ ಆಸೆ ಇರುತ್ತೆ. ಆದರೆ ಜಾಗ ಇಲ್ಲ ಎನ್ನುವ ಕಾರಣಕ್ಕೆ ನಾವು ಯಾರೂ ಕೂಡ ಅದನ್ನು ಮಾಡ್ಲಿಕ್ಕೆ ಹೋಗಲ್ಲ. ಸೊ ಹೀಗಿರುವಾಗ ಇದೊಂದು ಮಾದರಿ ನೋಡಿ, ತಮ್ಮ ಟ್ಯಾರಿಸ್, ಇದೊಂದು 8 ಸೆನ್ಸಿನ ಮನೆ. ಅದರಲ್ಲಿ ಆ ಮನೆಯ ಮೇಲಿನ ಟ್ಯಾರಿಸ್ ಮೇಲೆಯೇ ಒಂದಷ್ಟು ನೀವು ಟಬ್ಗಳನ್ನು ನೋಡ್ತೀರಿ, ಕ್ಯಾನ್ಗಳನ್ನು ನೋಡ್ತೀರಿ, ಟ್ಯಾಂಕ್ಗಳನ್ನು ನೋಡ್ತೀರಿ, ಬೇರೆ ಬೇರೆ ಇದರದ ಟಿನ್ಗಳನ್ನೆಲ್ಲ ನೋಡ್ತೀರಿ. ಅವುಗಳಲ್ಲೇ ಗಿಡಗಳನ್ನೆಲ್ಲ ಬೆಳೆದು ಫಲವನ್ನ ತೆಗೆಯುವಂತಹ ಒಂದು ಈ ಹವ್ಯಾಸ. ನಮಸ್ಕಾರ ಸರ್.
ಸರ್ ನಮಸ್ತೆ. ನಮಸ್ತೆ
ಸರ್, ಈ ಟೆರೆಸ್ ಗಾರ್ಡನ್ ನೀವು ಯಾವಾಗ ಶುರು ಮಾಡಿದ್ರೆ, ನಿಮ್ಗೆ ಏನೇನೆಲ್ಲ ಇದೆ ಅಂತ ತೋರಿಸ್ತಾ ಮಾತಾಡೋಣ sir.
Sir. Terrace garden start ಮಾಡಿ ಈಗ ಒಂದು ಅದು 5 ವರ್ಷ ಆದರೆ ಇದೊಂದು 3 ವರ್ಷದಿಂದ 3 ವರ್ಷದಿಂದ ಮಾಡ್ತೇನೆ.
3 ವರ್ಷ. ಹಾ
ಇದರಲ್ಲಿ ದೊಡ್ಡ ಡ್ರಮ್ಮನ್ನು ಉಪಯೋಗಿಸ್ತೇನೆ.
ಹಾ
ಮತ್ತೊಂದು ಅಂತ ಹೇಳಿದರೆ ಇದು ನೆಲಕ್ಕೆ ತಾಗಬಾರ್ದು ಸರ್. ನೆಲಕ್ಕೆ ತಾಗಿದ್ರೆ ನೀರು ಮತ್ತು ಮಳೆಗಾಲದ ಒಂದು ಸಮಸ್ಯೆ ಇರ್ತದಲ್ಲ, ನೀರು ಒಳಗಡೆ ಹೋಗ್ತದೆ, ಅದು ದೊಡ್ಡ ಸಮಸ್ಯೆ ಆಗ್ತದೆ.
ಹಾ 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 ಹೌದು ಹೌದು ಹೌದು.
ಇದು ನಾನು ಆರಂಭದಲ್ಲಿ ಹಾಕಿದ ಚಿಕ್ಕನ ಗಿಡ.
ಹಾ
ಇದು ಬಾಲ್ ಚುಕ್ ಅಂತ ಹೇಳ್ತಾರೆ ಮೋಸ್ಟ್ಲಿ. ಇದು ಒಂದೊಂದು ಅಂಗಲದಷ್ಟು ಉಂಟು ಸರ್, ಒಂದು ಅಂಗೈಯಷ್ಟು ಕೈಯಷ್ಟು.
ಓಹೋ ಹೋ ಹೋ ಹೋ. <laughs> ಅಲ್ವಾ? ಇಡೀ ಒಂದು ಕೈ ಮುಷ್ಟಿ ಹಿಡಿದಷ್ಟು.
ಹೌದೌದು.
ಹಾ
ಅಂದರೆ ನಮಗೆ ಒಂದು 2-3 ಗಿಡ ಹಣ್ಣು ಸಿಕ್ಕಿದ್ರೆ ಒಂದು ರೀತಿ ಖುಷಿ ಸರ್.
ಹೌದೌದು.
ಇದು ಎಲ್ಲ ಬಿಡಬೇಕಂತೆಲ್ಲ, ಫುಲ್ ಬೇಕಂತೆಲ್ಲ, ಒಂದು 2-3 ಸಿಕ್ಕಿದೆ.
ಹಾ ನೋಡಿ, ಇವರೊಂದು ಡ್ರಮ್ಮಲ್ಲಿ ಬೆಳೆಸಿದಂತಹ ಗಿಡದಲ್ಲಿ ಬೆಳೆದಿರುವಂತಹ ಚಿಕ್ಕು. <laughs> ಇಡೀ ಒಂದು ಅಂಗೈಯ ಒಂದು ಮುಷ್ಟಿ ಹಿಡಿದಷ್ಟು ದೊಡ್ಡ ಚಿಕ್ಕು ಇದೆ. ಇದನ್ನು ನಾವು ನಮ್ಮ ಮನೆಗಳಲ್ಲೂ ಕೂಡ ಬೆಳಿಬೋದು. ಸೊ ಆಮೇಲೆ ಇದು ಮಟ್ಟುಗುಳ್ಳ.
ಮಟ್ಟುಗುಳ
ಮಟ್ಟುಗುಳ್ಳ ಅಂತ ಹೇಳಿದ್ರೆ ಇಡೀ ಉಡುಪಿಯ ಒಂದು ಹೆಮ್ಮೆ.
ಹೆಮ್ಮೆ. ಹೌದು
ಅವುಗಳನ್ನು ಕೂಡ ಬೆಳೆಸುವಂತಹ ಪ್ರಯತ್ನ ಮಾಡಿದ್ದಾರೆ. ಇದನ್ನು ಮಾತ್ರ ತೆಗಿಲಿಕ್ಕೆ ಅವರಿಗೆ ಮನಸ್ಸೇ ಬರಲ್ಲ. ಅಂದ್ರೆ ಈ ಒಂದು ಗಿಡದಲ್ಲೇ ಇದ್ದದನ್ನು ನೋಡುವುದೇ ಖುಷಿ. ಇಲ್ಲಿ ನೋಡಿ, ಇಷ್ಟು ಸಣ್ಣ ಗಿಡದಲ್ಲೇ ಮಾವಿನಕಾಯಿ. ಇದನ್ನು ಸಾಮಾನ್ಯ ಒಂದು ನೀರಿನ ಡ್ರಮ್ ಅಲ್ಲ ಸರ್, ಸಣ್ಣದೊಂದು.
ಹೌದು ಸರ್, ಹೌದು ಸರ್.
ಹಾ, ನೀರು ಅಥವಾ ಆಯಿಲಿನ ಒಂದು ಡ್ರಮ್ಮು.
25 ಲೀಟ್ರ್ ಆಯಿಲ್ can ಅದು.
ಹಾ, 25 ಲೀಟ್ರ್ ಆಯಿಲ್ can. So ಇಲ್ಲೂ ಕೂಡ ಮಾವು.
ಹರಿವೆ
ಹಾ, <laughs> ಈ ಮೀನುಗಳನ್ನೆಲ್ಲ ತಗೊಂಡು ಹೋಗುವಂತಹ ಈ ಬಾಕ್ಸ್ ಅದು.
ಇದು ಬಾಕ್ಸ್ಗಳು. ಹೌದು ಸರ್.
ಹಾ, ಮಲ್ಲಿಗೆ.
ಇದು ಜೋಗಿ ಹಣ್ಣು ಅಂತ ಹೇಳ್ತಾರಲ್ಲ, ನಮ್ಮ ಕಾಡಲ್ಲಿ ಇರ್ತದೆ ಅದು.
ಹಾ,
ಇದೊಂದು ಚೈನೀಸ್ ಆರೆಂಜ್ ಅಂತ ಹೇಳ್ತಾರೆ ಸರ್.
Chinese orange.
Chinese orange ಅಂತ.
ಹಾ, ಸಣ್ಣ ಸಣ್ಣ ಕಾಯಿ ಬಿಟ್ಟಿದೆ ಅಲ್ಲ.
ಇದು ಕಾಯಿ ಹೂವಾಗಿ ಕಾಯಿ ಬಿಟ್ಟಿದೆ ಅದು.
ಹಾ,
ಮತ್ತೆ ಇದು ಅದೇ ಬುಷ್ ಪೆಪ್ಪರ್ ಸರ್.
ಹಾ.
ಒಮ್ಮೆದೆಲ್ಲ ಇದು ತೆಗ್ದಾಯ್ತು.
ಹಾ.
ಬುಷ್ ಪೆಪ್ಪರ್ ಎಲ್ಲ ತೆಗ್ದಾಯ್ತು. ಈಗ ಇದು ಉಳಿದದ್ದು ಮಾತ್ರ.
ಹಾ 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 ಸೊ ಇದು ನೇರಳೆ.
ನೇರಳೆ ಇದು ನಮ್ಮ ನಾರ್ಮಲ್ ನೇರಳೆ ಇರ್ತದಲ್ಲ, ಹಳ್ಳಿಗಳ ಅದು ನೇರಳೆ.
ಓಹೋ ಹೋ ಹೋ. ಹಾ, ನಾರ್ಮಲ್ ಈಗ ನಮ್ಮ ಹಳ್ಳಿಗಳಲ್ಲೆಲ್ಲ ಆಗತ್ತೆ. ಹಾ, ಇದುವರೆಗೆ ಆಗಿದೆಯಾ ಸರ್?
ಇದರಲ್ಲಿ ಒಂದೆರಡು ಆಗಿತ್ತು, ಹೆಚ್ಚಾಗಿಲ್ಲ ಈ ಸಲ.
ಹಾ. ಈ ಸಲ ಒಳ್ಳೆ ಹೂ ಬಿಟ್ಟಿದೆ.
ತುಂಬಾ ಹೂ ಬಿಟ್ಟಿದೆ ಸರ್.
ಓ, ಇಲ್ಲಿ ಬೆಂಡೆ ಇದೆ. ಇದು ಡ್ರ್ಯಾಗನಾ?
ಡ್ರ್ಯಾಗನ್ ಫ್ರೂಟ್ಸ್ ಸರ್ ಇದು.
ಹಾ.
ಇದು ಸೀತಾಫಲ ಒಮ್ಮೆದ್ದು ಫಲ ಎಲ್ಲ ತೆಗ್ದಾಯ್ತು, ಹಣ್ಣಾಗಿ ಆಯ್ತು ನೋಡಿ, ಹಣ್ಣಾಗಿದೆ ನಿಮಗೆ ಬೇಕಾಗಿರುವಂಥದ್ದು.
ಓಹೋ ಹೋ ಹೋ. ಹಾ.
ಇದು ಹಣ್ಣಾಗಿದೆ.
<laughs> ಹಾ. ನೋಡಿ, ನನಗೆ ಈಗ ಮಾವಿನಕಾಯಿ ಆದರೂ ಅದನ್ನು ನೋಡಿದ್ದೇನೆ ನಾನು, ಆದರೆ ಸೀತಾಫಲ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಸರ್.
ಹಾಂ ಸರ್.
ಅಂದರೆ ಈ ರೀತಿದ್ದು ನಮ್ಮ ಹಳ್ಳಿಗಳಲ್ಲಿ ಒಂದು ಬೇರೆ ರೀತಿಯ ಸೀತಾಫಲ ಬರುತ್ತಲ್ಲ, ಬಟ್ ಈ ರೀತಿ ಅಂಗಡಿಗಳಲ್ಲಿ ಸಿಗುವಂಥ ಈ ಸೀತಾಫಲದ ಗಿಡ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹಾಂ, ಇರ್ತದೆ. ಹೌದು.
ಮತ್ತೆ ಅದು ಕೂಡ ಎಷ್ಟು ಸಣ್ಣ ಈ ಬಾಕ್ಸಲ್ಲೆಲ್ಲ ಆಗುತ್ತೆ. ಅದ್ಭುತ ಇದೆ.
ಇದರಲ್ಲಿ ಎರಡು ಬಾಕ್ಸ್ ಮಾಡಿದ್ದೇನೆ, ಅಂದರೆ ಮಧ್ಯದಲ್ಲೇ ತೂತು ಮಾಡಿದ್ದೇನೆ ಸರ್.
ಹಾ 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 ಹಾ
ಅಂದರೆ ಅದಕ್ಕೆ ಮಣ್ಣು ತುಂಬ ಬೇಕಲ್ಲ.
ಹಾ. ನೋಡಿ, ಸಣ್ಣ ಸಣ್ಣ ಪುಟಾಣಿ ಸೀತಾಫಲಗಳು ಬೆಳೀತಾ ಇವೆ.
ಇದು ಮಿರಾಕಲ್ ಫ್ರೂಟ್ಸ್ ಅಂತ ಸರ್.
ಹಾ ಹಾ
ಅದು ಹಣ್ಣಾಗಿ ಹೋಯ್ತು ಈಗ. ಇದು ಒಂದು ತಿಂದರೆ ಮತ್ತೆ ಏನು ತಿಂದರೆ ನಿಮಗೆ ಸಿಹಿ ಅಂತ ಕಾಣ್ತದೆ, ಆ ಟೇಸ್ಟ್ ಬರಲ್ಲ, ಬೇರೆನೇ ಟೇಸ್ಟ್ ಸಿಹಿ ಆಗ್ತದೆ ಸರ್, ಗೊತ್ತೇ ಆಗಲ್ಲ.
ಹಾ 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 ಹಾ. ಎಂತ ಖಾರ ತಿಂದ್ರೂ ನಿಮ್ಗೆ ಗೊತ್ತೇ ಆಗೋದಿಲ್ಲ.
ಮಿರಾಕಲ್ ಫ್ರೂಟ್ಸ್ ಅಂತ ಹೇಳ್ತಾರೆ. ಇದು ಸ್ಟಾರ್ ಫ್ರೂಟ್ಸ್ ಸರ್.
ಹಾ, ಸ್ಟಾರ್ ಫ್ರೂಟ್. ಹಾ, ಅದನ್ನು ಇದೆ ಅಲ್ಲ ಇಲ್ಲಿ?
ಇದು ಉಂಟು ಸರ್, ಇಲ್ಲಿ ಉಂಟು ನೋಡಿ.
ಹಾ. ಹಾ ಹಾ.
ಇದು ಜಾಮೂನ್ ನೇರಳೆ ಸರ್.
ಜಾಂಬು.
ಇದು ಸ್ವಲ್ಪ ವೆರೈಟಿ ಚೇಂಜ್ ಉಂಟು, ಟೇಸ್ಟ್ ಉಂಟು ಸರ್ ಇದು.
ಹೋ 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 ಹೋ. ಅದ್ಭುತ ಇದೆ ನೋಡಿ. ಇವರ ಟ್ಯಾರೆಸ್ ಕೂಡ ಕೆಳಗೆ ಅಂಗಳ ಹೇಗೆ ಬಾಟಲ್ ಗಾರ್ಡನ್ನಿಂದ ಕಂಗೊಳಿಸ್ತಾ ಇದೆಯೋ ಅದೇ ರೀತಿ ಟ್ಯಾರೆಸ್ ಕೂಡ ಈ ನಮ್ಮ ಹಣ್ಣು ಹಂಪಲುಗಳಿಂದ ಕಂಗೊಳಿಸ್ತಾ ಇದೆ. ಓಹೋ, ಈ ರೀತಿ ಒಂದೊಂದು ಗೊಂಚಲನ್ನ, ಈ ರೀತಿ ಸೀತಾಫಲವನ್ನ, ಮಾವಿನಕಾಯಿ, ಚಿಕ್ಕನ್ನ ನಮ್ಮದೇ ತೋಟದಿಂದ ತೆಗೆದು ತಿನ್ನೋದಂದ್ರೆ ಅದರ ಮಜಾನೇ ಬೇರೆ. ಪಪ್ಪಾಯಿಯನ್ನು ಕೂಡ ನೆಟ್ಟಿದ್ದಾರೆ. ಅಲ್ಲಿ ನಮ್ಮ ಗಾಂಧಾರಿ ಮೆಣಸು, ದಿರ್ಸಲೆ ಮುಂಚಿ ಅಂತ ಹೇಳ್ತೇವೆ, ಅದಿದೆ.
ಇದು ಸ್ವೀಟ್ ಅಂಬಡೆ ಸರ್.
ಹಾ, ಅಂಬಡೆ. ಹಾ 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 ಹಾ
ಹಾಂ, ಸ್ವೀಟ್ ಅಂಬಡೆ ಸ್ವಲ್ಪ ಕಟ್ಟಾಯ್ತು, ಎಂತ ಹುಳದ ಬಾಧೆ ಇರ್ಬೋದು.
ಹಾ. ಓ, ಬಸಳೆಯನ್ನು ಕೂಡ ಬೆಳೆಸಿದಿರಿ.
ಬಸಳೆ ಸ್ವಲ್ಪ ಸ್ವಲ್ಪ ನಾವು ಮೀನು ತಿನ್ನುವವರು, ಆದರೂ ಸ್ವಲ್ಪ ತರಕಾರಿ ಬೇಕಲ್ಲ.
ಹಾ, ತರಕಾರಿ ಬೇಕಲ್ಲ.
ಚೆರಿ ಚೆರಿ ಇಲ್ಲಿ ಉಂಟು, ಇಲ್ಲಿ ಉಂಟು.
ಓ, ಚೆರಿ. ಹಾ ಹಾ ಹಾ. ಚೆರಿಯೂ ಆಗಿದೆ ನೋಡಿ. ಸರ್, ನೀವು ಸಾಧಾರಣ ನೀವೇ ಜನರಿಗೆ ಸಿಗಬೇಕು ಅಂತಾದರೆ ಭಾನುವಾರ ಅಥವಾ ಯಾವ ದಿನಗಳ ಕಾಲ ನೀವು ಸಿಗ್ತೀರಿ ಸರ್?
ಈಗ ಎಲೆಕ್ಷನ್ ಇಲ್ಲದಿದ್ದರೆ ಹೆಚ್ಚಾಗಿ ರಜೆ ದಿವಸ ಇರ್ತೇನೆ ನಾನು, ರಜೆ ಇರ್ತೇನೆ.
ಹಾ ಹಾ, ರಜೆ ದಿವಸ ಇಲ್ಲೇ ಇರ್ತೀರಿ ಅಲ್ಲ?
ಅಂದರೆ ಬೆಳಿಗ್ಗೆ ನಾನು 9 ಗಂಟೆವರೆಗೆ ಇರ್ತೇನೆ, ಇರ್ತೇನೆ, ಹಾಗೇನಿಲ್ಲ,
ಹಾ ಹಾ ಹಾ. ಸರ್, ಈ ರೀತಿ ಯಾರಾದರೂ ಬರುವುದಾದರೆ ಅಥವಾ ನಿಮ್ಮ ಹತ್ರ ಸಲಹೆ ಸೂಚನೆ ತಗೊಳ್ಳೋದಾದ್ರೆ ನಿಮ್ಮ ನಂಬರನ್ನು ನಾನು ಇದರಲ್ಲಿ ಕೊಡ್ಬೋದಾ?
ಏನು ತೊಂದರೆ ಇಲ್ಲ ಸರ್, ಕೊಡ್ಬೋದು, ಹಾಗೇನಿಲ್ಲ, ಹಾಗೇನಿಲ್ಲ.
ಹಾ.
ಯಾರಾದರೂ ಗಿಡ ಬೆಳೆಸಿದ್ರೆ ನಮಗೂ ಖುಷಿ ಸರ್.
ಹೌದೌದು.
ಹೌದು.
ನಿಜಕ್ಕೂ ಸರ್, ಎರಡೂ ಕೂಡ ಅದ್ಭುತ ಮತ್ತು ಮಾದರಿ ಕೆಲಸ. ಇದು ಎಲ್ರಿಗೂ ಕೂಡ ಸ್ಫೂರ್ತಿಯು ಅಂತ ಹೇಳ್ತಾ, ಇದೇ ರೀತಿಯಾದಂತಹ ಪ್ರಯೋಗಗಳನ್ನು ಮಾಡ್ತಾ ಇರುವಂಥವರು, ಹಸುರನ್ನು ಚಿಗುರಿಸ್ತಾ ಇರುವಂಥವರು, ಮನಸ್ಸುಗಳನ್ನು ಕಟ್ಟುವವರ ಸಂದರ್ಶನ ಮಾಡ್ತಾ ಇರ್ತೇನೆ. ನಮಸ್ಕಾರ.